ನಿಮ್ಮ ಮೊದಲ ಪ್ರಶ್ನೆ, ಯಾವ ವಿಟಮಿನ್ ಕೊರತೆಯು ಬೆರಿ ಬೆರಿ ರೋಗಕ್ಕೆ ಕಾರಣವಾಗುತ್ತದೆ? Options: A vitamin A, B vitamin C, C vitamin B two ಮತ್ತು ಡಿ ವಿಟಮಿನ್ ಬಿ. ಸರಿಯಾದ ಉತ್ತರ option D vitamin B. Vitamin ಬಿಯ ಕೊರತೆಯಿಂದ ಬೆರಿಬೆರಿ ರೋಗಕ್ಕೆ ಕಾರಣವಾಗಬಹುದು. ಪ್ರಶ್ನೆ ಎರಡು, ಯಾವ ಪ್ರಾಣಿಯು ಹಸಿವಾದಾಗ ತಾನೇ ತನ್ನನ್ನು ತಿನ್ನುತ್ತದೆ? ಆಪ್ಷನ್ಸ್: ಎ ಹೆಬ್ಬಾವು, ಬಿ ಆಕ್ಟೋಪಸ್, ಸಿ ಇಲಿ ಮತ್ತು ಡಿ ಜಿಗಣೆ. ಸರಿಯಾದ ಉತ್ತರ ಆಪ್ಷನ್ ಎ ಹೆಬ್ಬಾವು. ಹೆಬ್ಬಾವು ಹಸಿವಾದಾಗ ತನ್ನನ್ನು ತಾನೇ ತಿಂದುಕೊಳ್ಳುತ್ತದೆ. ಪ್ರಶ್ನೆ ಮೂರು, ಈ ಕೆಳಕಂಡ ಚಿತ್ರದಲ್ಲಿ ಇರುವವರು ಯಾರೆಂದು ಗುರುತಿಸಿ. ಗಾಯ್ಸ್, ಈ ಪ್ರಶ್ನೆಗೆ ಉತ್ತರವನ್ನು ನೀವೇ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಿಮ್ಮ ಕಾಮೆಂಟ್ಸ್ ಮತ್ತು ಲೈಕ್ಸ್ಗಳು ನಮಗೆ ತುಂಬ ಮುಖ್ಯ. ಪ್ರಶ್ನೆ ನಾಲ್ಕು, ಭಾರತದ ಯಾವ ರಾಜ್ಯದಲ್ಲಿ ರಾವಣನ ದೇವಾಲಯ ಸ್ಥಾಪಿಸಲಾಗಿದೆ? Options: A Uttar Pradesh, B Punjab, C Delhi ಮತ್ತು ಡಿ ಗುಜರಾತ್. ಸರಿಯಾದ ಉತ್ತರ ಆಪ್ಷನ್ ಎ ಉತ್ತರ ಪ್ರದೇಶ. ಭಾರತದ ಉತ್ತರ ಪ್ರದೇಶದಲ್ಲಿ ರಾವಣನ ದೇವಾಲಯ ಸ್ಥಾಪಿಸಲಾಗಿದೆ. ಪ್ರಶ್ನೆ ಐದು, ಕನ್ನಡ ಚಿತ್ರರಂಗದ ಮೊದಲ ಚಲನಚಿತ್ರ ಯಾವುದು? Options: A Satya Harishchandra, B Sati Sulochana, C Bedara Kannappa ಮತ್ತು ಡಿ ಸಾಕ್ಷಾತ್ಕಾರ. ಸರಿಯಾದ ಉತ್ತರ ಆಪ್ಷನ್ ಬಿ ಸತಿ ಸುಲೋಚನ. ಕನ್ನಡ ಚಿತ್ರರಂಗದ ಮೊದಲ ಚಲನಚಿತ್ರ ಸತಿ ಸುಲೋಚನವಾಗಿದೆ. ಪ್ರಶ್ನೆ ಆರು, ರೇಬಿಸ್ ಕಾಯಿಲೆ ಯಾವ ಪ್ರಾಣಿಯ ಕಡಿತದಿಂದ ಉಂಟಾಗುತ್ತದೆ? ಆಪ್ಷನ್ಸ್: ಎ ನಾಯಿ, ಬಿ ಹಂದಿ, ಸಿ ಬೆಕ್ಕು ಮತ್ತು ಡಿ ಬಾವುಲಿ. ಸರಿಯಾದ ಉತ್ತರ ಆಪ್ಷನ್ ಡಿ ಬಾವುಲಿ. ಬಾವುಲಿ ಕಡಿತದಿಂದ ರೇಬಿಸ್ ಕಾಯಿಲೆ ಉಂಟಾಗುತ್ತದೆ. ಪ್ರಶ್ನೆ ಏಳು, ಭಾರತದಲ್ಲಿ ಪಾಕಿಸ್ತಾನ ಎಂಬ ಹೆಸರಿನ ಗ್ರಾಮ ಯಾವ ರಾಜ್ಯದಲ್ಲಿದೆ? Options: A Kerala, B Bihar, C Uttar Pradesh ಮತ್ತು ಡಿ ಅಸ್ಸಾಂ.
ಸರಿಯಾದ ಉತ್ತರ ಆಪ್ಷನ್ ಬಿ ಬಿಹಾರ್. ಪಾಕಿಸ್ತಾನ ಎಂಬ ಹೆಸರಿನ ಗ್ರಾಮ ಬಿಹಾರ್ ರಾಜ್ಯದಲ್ಲಿದೆ. ಪ್ರಶ್ನೆ ಎಂಟು, ಕನ್ನಡ ಬಿಟ್ಟರೆ ಕರ್ನಾಟಕದಲ್ಲಿ ಅತಿ ಹೆಚ್ಚು ಮಾತನಾಡುವ ಭಾಷೆ ಯಾವುದು? Options A Telugu, B English, C Konkani ಮತ್ತು ಡಿ ತಮಿಳ್. ಸರಿಯಾದ ಉತ್ತರ ಆಪ್ಷನ್ ಸಿ ಕೊಂಕಣಿ. ಕನ್ನಡ ಬಿಟ್ಟರೆ ಕರ್ನಾಟಕದಲ್ಲಿ ಕೊಂಕಣಿ ಭಾಷೆ ಅತಿ ಹೆಚ್ಚು ಮಾತನಾಡುವ ಭಾಷೆಯಾಗಿದೆ. ಪ್ರಶ್ನೆ ಒಂಬತ್ತು, ಭಾರತದಲ್ಲಿ ಅತ್ಯಂತ ಕಡಿಮೆ ಜನಸಂಖ್ಯೆ ಹೊಂದಿರುವ ರಾಜ್ಯ ಯಾವುದು? Options A Rajasthan, B Meghalaya, C Orissa ಮತ್ತು ಡಿ ಸಿಕ್ಕಿಂ. ಸರಿಯಾದ ಉತ್ತರ ಆಪ್ಷನ್ ಡಿ ಸಿಕ್ಕಿಂ. ಅತ್ಯಂತ ಕಡಿಮೆ ಜನಸಂಖ್ಯೆ ಹೊಂದಿರುವ ರಾಜ್ಯವೆಂದರೆ ಅದು ಸಿಕ್ಕಿಂ ರಾಜ್ಯವಾಗಿದೆ. ಪ್ರಶ್ನೆ ಹತ್ತು, ಎಂದೂ ಕೆಡದೇ ಇರುವ ಆಹಾರ ಯಾವುದು? ಆಪ್ಷನ್ಸ್ ಎ ಜೇನುತುಪ್ಪ, ಬಿ ರಾಗಿ, ಸಿ ಬಟಾಣಿ ಮತ್ತು ಡಿ ಸಕ್ಕರೆ. ಸರಿಯಾದ ಉತ್ತರ ಆಪ್ಷನ್ ಎ ಜೇನುತುಪ್ಪ. ಜೇನುತುಪ್ಪವು ಎಷ್ಟು ದಿನಗಳ ಇಟ್ಟರೂ ಅದು ಕೆಡುವುದಿಲ್ಲ. ಪ್ರಶ್ನೆ ಹನ್ನೊಂದು, ಹಗಲಿನ ವೇಳೆ ಲೈಂಗಿಕ ಕ್ರಿಯೆ ನಡೆಸುವುದರಿಂದ ಉಂಟಾಗುವ ಸಮಸ್ಯೆಗಳೇನು? ಆಪ್ಷನ್ಸ್ ಎ ಹೆಚ್ಚು ತೊಂದರೆ, ಬಿ ಮಕ್ಕಳಾಗದಿರುವುದು, ಸಿ ಆಯಾಸ ಹೆಚ್ಚುವುದು ಮತ್ತು ಡಿ ಅಸಮತೋಲನ. ಸರಿಯಾದ ಉತ್ತರ ಆಪ್ಷನ್ ಸಿ ಆಯಾಸ ಹೆಚ್ಚುವುದು. ಹಗಲಿನ ವೇಳೆ ಲೈಂಗಿಕ ಕ್ರಿಯೆ ನಡೆಸುವುದರಿಂದ ದೇಹದಲ್ಲಿನ ಆಯಾಸ ಹೆಚ್ಚಾಗುವುದು.